ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ್. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಎಲ್ಲ ಕೆಲಸಗಳು ನಮಗೆ ಗೊತ್ತಿದ್ರೂ ಕೂಡ ನಾವು ಮಾಡೋದಿಲ್ಲ, ಯಾವುದೋ ಒಂದು ರೀತಿ ಸೋಮಾರಿತನ, ಆಲಸ್ಯ, ಆಮೇಲೆ ಮಾಡಿದ್ರಾಯ್ತು, ಮಧ್ಯಾಹ್ನದ ಮೇಲೆ ಮಾಡಿದ್ರಾಯ್ತು, ಇಲ್ಲ ನಾಳೆ ಮಾಡಿದ್ರಾಯ್ತು, ಈ ರೀತಿ ಆ ಕೆಲಸ ಇಂಪಾರ್ಟೆಂಟ್ ಇದ್ದರೂ ಕೂಡ ಮಾಡೋದಕ್ಕೆ ಮನಸ್ಸು ಬರಲ್ಲ. ಯಾಕೆ ಹೀಗಾಗುತ್ತೆ? ಮಾಡಬೇಕು ಅಂದರೆ ಏನನ್ನು ನಾವು ಅಳವಡಿಸ್ಕೊಳ್ಬೇಕು, ಏನನ್ನು ಬೆಳೆಸ್ಕೊಳ್ಬೇಕು, ದಯಮಾಡಿ ತಿಳಿಸಿ ಅಂತ ಕೇಳಿದ್ದೀರ. ಸ್ನೇಹಿತರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಈ ರೀತಿ ಪ್ಲಸ್ಸು ಮೈನಸ್ ಎರಡೂ ಕೂಡ ಅವನ ರಕ್ತಗತವಾಗಿ ಬಂದ್ಬಿಟ್ಟಿರ್ತದೆ. ಅಂದರೆ ಪೂರ್ವಜರಿಂದ DNAಲಿ ಸೇರ್ಕೊಂಡ್ಬಿಟ್ಟಿರುತ್ತೆ. Plus minus, negative positive, right wrong, ಸುಳ್ಳು ಸತ್ಯ, ಹಗಲು ರಾತ್ರಿ, ಭಯ ಧೈರ್ಯ ಎಲ್ಲವೂ ಕೂಡ ಮಿಶ್ರಣ ಆಗ್ಬಿಟ್ಟಿರುತ್ತೆ. ಈ ಮಿಶ್ರಣದಲ್ಲಿ ನೀವು ಈ ರೀತಿ ಆಲಸ್ಯವನ್ನು ಬಿಡಬೇಕು ಅಂದರೆ ಮೊದಲು ಮೊಬೈಲಿಂದ ದೂರ ಇರೋದು ಕಲ್ತ್ಕೊಳ್ಳಿ. ಯಾವಾಗ ನೀವು ಮೊಬೈಲಿಂದ ದೂರ ಇರ್ತೀರಾ ಆಗ ನಿಮ್ಮ ಸಮಯ ಉಳಿತಾಯ ಆಗುತ್ತೆ. ಸಮಯವನ್ನು ವ್ಯರ್ಥ ಮಾಡೋದಕ್ಕೆ ಖಂಡಿತವಾಗ್ಲೂ ಆಗೋದಿಲ್ಲ. ಬೇಕಾದ್ರೆ ನೀವು ಮೊಬೈಲ್ ಬಿಟ್ಬಿಟ್ಟು ಸುಮ್ಮನೆ ಕುಂತ್ಕೊಂಡು ನೋಡಿ, ಸ್ವಲ್ಪ ಹೊತ್ತು ನಿದ್ದೆ ಬರುತ್ತೆ, ಮಲ್ಕೊಳ್ಳಿ, ಎಚ್ಚರ ಆಗುತ್ತೆ. ಆಮೇಲೆ ಬೇಕಾದ್ರೆ ಊಟ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಬಂದು ಮಲ್ಕೊಳ್ಳಿ. ಇದು ಒಂದು ದಿವಸ ಮಾಡ್ಬೋದು, ಎರಡನೇ ದಿವಸನೂ ಹಂಗೆ ಮಲ್ಕೊಳ್ಳಿ, ರಾತ್ರಿ ನಿದ್ದೆ ಬರಲ್ಲ, ಒದ್ಲಾಡಬೇಕಾಗುತ್ತೆ. ಮೂರನೇ ದಿವಸ ನಾಲ್ಕನೇ ದಿವಸ ನೀವು ಎದ್ದು ಕೆಲಸ ಮಾಡೇ ಮಾಡ್ತೀರ. ಅದೇ ಏನಾದರೂ ನೀವು ಮೊಬೈಲ್ ಹಿಡ್ಕೊಂಡ್ರೆ ಈ ಮೊಬೈಲಲ್ಲಿ ಟೈಮ್ ಪಾಸ್ ಮಾಡ್ತಾ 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 ದಿನಗಳು, ವಾರಗಳು, ತಿಂಗಳುಗಳು, ವರ್ಷಗಳೇ ಕಳೆದೋಗ್ಬಿಡ್ತವೆ. ಯಾರು ಏನೂ ಕೆಲಸ ಮಾಡಿರಲ್ಲ. ಅದೇ ಮೊಬೈಲ್ ಬಿಟ್ಟು ನೀವೇನಾದರೂ ಟೈಮ್ ಪಾಸ್ ಮಾಡಿ ನೋಡಿ, ಟೈಮ್ ಪಾಸ್ ಆಗೋದಿಲ್ಲ, ಟೈಮ್ ಪಾಸ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಎರಡು ಹಾದಿಗಳಿದ್ದಾವೆ. ಟೈಮ್ ಪಾಸ್ ಮಾಡಿ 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 ನಿಮಗೆ ತಲೆ ಕೆಟ್ಟು ಕೆಲಸ ಮಾಡೋದಕ್ಕೆ ನೀವು ಮುಂದಾಗ್ತೀರಾ, ಇಲ್ಲ ಎರಡನೇ ಹಾದಿ, ಹೀಗೆ ತಿಂದು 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 ದಪ್ಪ ಆಗಿ ಸ್ಮಶಾನಕ್ಕೆ ಹೋಗ್ತೀರಾ, ಅಂದರೆ ಗುಳಿಗೆ ಹೋಗಿ ಬಿದ್ಕತ್ತೀರ. ಇದು ಎರಡೇ ಹಾದಿ. ಆದ್ದರಿಂದ ಇದು ಎರಡು ಬಿಟ್ಟು ನೀವು ಮೊದಲು ಈ ಒಂದು ಮೊಬೈಲಿಂದ ದೂರ ಇದ್ದರೆ ನೋಡಿ, ಇಂಪಾರ್ಟೆಂಟ್ ಇರೋದನ್ನು ನೋಡಿ, ನಿಮ್ಮ ಅಭಿವೃದ್ಧಿ ಸಮೃದ್ಧಿಗೆ ಅಥವಾ ನಿಮ್ಮ ಬುದ್ಧಿಯನ್ನು ಜ್ಞಾನವನ್ನು ಚುರುಕುಗೊಳಿಸುವಂಥದ್ದನ್ನು ನೋಡಿ, ಅದು ನಿಮಗೆ ಲಾಭ ತಂದುಕೊಡೋವಂಥದ್ದನ್ನು ನೋಡಿ, ಅದು ನಿಮಗೆ ಮೋಟಿವೇಶನ್ ಮಾಡುವಂಥದ್ದನ್ನು ನೋಡಿ, ನಿಮಗೆ ಅದು ಕೆಲಸ ಮಾಡೋ ರೀತಿ ಪ್ರೇರೇಪಣೆ ಮಾಡಬೇಕು. ಆಗ ಆ ವಿಡಿಯೋ ನೋಡಿ ಅಭ್ಯಾಸ. ವಿಡಿಯೋ ನೋಡಿ, ವಿಡಿಯೋ ನೋಡಬೇಡಿ ಅಂತ ಹೇಳಲ್ಲ, ಅದಕ್ಕೊಂದು ಟೈಮಿಂಗ್ಸ್ ಇಟ್ಕೊಳ್ಳಿ. ದಿನಕ್ಕೆ 1 ಗಂಟೆ, 1.5 ಗಂಟೆ, 90 ನಿಮಿಷ ಕೊಟ್ಟುಬಿಡಿ, ತೊಂದರೆ ಇಲ್ಲ. ಕುಂತ್ಕೊಂಡು ಏನು ಬೇಕಾದ್ರೂ ನೋಡಿ, ನಿಮ್ಗೆ ಇಷ್ಟ ಬಂದಿದ್ದು ನೋಡಿ, ತೊಂದರೆ ಇಲ್ಲ. ಬರೀ 60ರಿಂದ 90 ನಿಮಿಷ. ಇಲ್ಲ ನನಗೆ ರಾತ್ರಿನೇ ಒಂದೇ ಸಲ ನೋಡೋಕ್ಕಾಗಲ್ಲ, ಬೇಡ, ಬೆಳಿಗ್ಗೆ 30 ನಿಮಿಷ, ಮಧ್ಯಾಹ್ನ 30 ನಿಮಿಷ, ಸಂಜೆ ಅಥವಾ ರಾತ್ರಿ 30 ನಿಮಿಷ, ಅಷ್ಟೇ, ಮುಗೀತು. ದಿನಕ್ಕೆ 1.5 ಗಂಟೆ ಮೊಬೈಲಲ್ಲಿ ಕಳೆದ್ರೆ ಹೆಚ್ಚು.
ಕೆಲವರು ಮೊಬೈಲಿಂದನೇ ಸಂಪಾದನೆ ಮಾಡ್ತಾ ಇರ್ತಾರೆ. ಇಂಥವ್ರು ಕೂಡ ಖಂಡಿತವಾಗ್ಲೂ ಅವ್ರು ಅದರಲ್ಲೇ ಇರ್ತಾರೆ. ಸಂಪಾದನೆ ಮಾಡೋರ್ಗೆ ಹೇಳ್ತಾ ಇಲ್ಲ, ಬಟ್ ಟೈಮ್ ಪಾಸ್ ಮಾಡೋರ್ಗೆ ಹೇಳ್ತಾ ಇದ್ದೀನಿ, ಇದರಿಂದ ದೂರ ಇರಿ. ನೀವು ಎಚ್ಚೆತ್ಕೊಳ್ತೀರಾ. TV ನೋಡಬೇಡಿ, ಟಿವಿಯಿಂದ ದೂರ ಇರಿ. ಖಂಡಿತವಾಗ್ಲೂ ಆಗಲೂ ಕೂಡ ನಿಮಗೆ ಬೆನಿಫಿಟ್ ಬರ್ತದೆ. ನೀವು ಹವ್ಯಾಸಗಳನ್ನು ಬೆಳೆಸ್ಕೊಳ್ಬೇಕು. ಯಾವ ರೀತಿ ಅಂತಂದರೆ, ಗಂಡು ಮಕ್ಕಳಾದರೆ ದುಡಿಮೆ ಮಾಡುವ ಹವ್ಯಾಸಗಳು, ಸಂಪಾದನೆ ಮಾಡುವಂತಹ ಹವ್ಯಾಸಗಳನ್ನು ಬೆಳೆಸ್ಕೊಳ್ಬೇಕು. ಅಥವಾ ನೀವು ಕಲಿಯೋದಕ್ಕೋಸ್ಕರ ಏನೇನು ಹೊಸತನ್ನು ಕಲಿಬೇಕು, ಇದಕ್ಕೋಸ್ಕರ ನೀವು ನಿಮ್ಮ ಸಮಯವನ್ನು ವಿನಿಯೋಗ ಮಾಡಬೇಕು. ಇದಕ್ಕಿಂತಲೂ ಹೆಚ್ಚಾಗಿ ನಾವು ಕಲಿಬೇಕು ಅಂತಂದರೆ ಮೊಬೈಲ್ ಹಿಡ್ಕೊಂಡೇ ಕಲಿಬೇಕು ಅಂತಿಲ್ಲ. ಸುತ್ತು ನೋಡಿ, ಸೈಕಲ್ ತಗೊಳ್ಳಿ ಅಥವಾ ಗಾಡಿ ತಗೊಳ್ಳಿ, ಇಡೀ ನಿಮ್ಮ ಊರೆಲ್ಲ ಸುತ್ತಿ, ಬೆಂಗಳೂರೆಲ್ಲ ಸುತ್ತಿ, ಸಾಧ್ಯವಾದರೆ ನಿಮಗೆ ಸುತ್ತಕ್ಕಾಸೆ ಇಲ್ಲ ಅಂದ್ರೆ ಸೀದಾ ಹೋಗಿ ಒಂದು ನೇಚರಲ್ಲಿ ಕುಂತ್ಕೊಳ್ಳಿ. ಕೆರೆ ಹತ್ರನೋ ಬಾವಿ ಹತ್ರನೋ ಬೆಟ್ಟ ಗುಡ್ಡಗಳ ಮೇಲೋ, ಏನು ಬೆಂಗಳೂರು ಸುತ್ತಮುತ್ತ ಒಂದು 50 ಕಿಲೋಮೀಟ್ರ್ ಹೋದ್ರೆ ಅದ್ಭುತವಾಗಿರೋಂಥ ಸ್ಥಳಗಳು ಸಿಗ್ತವೆ. ತುಂಬ ಬೆಟ್ಟದ ಮೇಲೆ ಹೋಗಿ ಕುಂತ್ಕೊಳ್ಳಿ, ಅಲ್ಲಿ ಬೇಕಾದ್ರೆ ನಿದ್ದೆ ಮಾಡಿ, ತೊಂದರೆ ಇಲ್ಲ. ಮೊಬೈಲ್ ಗಿಬೈಲ್ ಏನನ್ನೂ ತೊಗೊಂಡೋಗ್ಬೇಡಿ. ನಿಮಗೆ ಬೇಕಾಗಿರುವಂತಹ ಆಹಾರ, ಊಟ, ನೀರು ಇಷ್ಟು ಎರಡಿದ್ರೆ ಸಾಕು. ಬೇಕಾದ್ರೆ ಒಂದು ರಾತ್ರಿ ಅಲ್ಲೇ ಇದ್ಬಿಟ್ಟು ಬಂದ್ಬಿಡಿ. ಅದ್ಭುತವಾದ ಕಲಿಕೆ, ಜ್ಞಾನ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ರೀತಿ ಮಾಡೋದನ್ನು ಬಿಟ್ಟು ನಾನು ಮೊಬೈಲಲ್ಲಿ ಕುಂತ್ಕೊಂಡು ನೋಡ್ತೀನಿ, TV ಕುಂತ್ಕೊಂಡು ನೋಡ್ತೀನಿ ಮಾಡಬೇಡಿ. ಇದೆಲ್ಲದಕ್ಕಿಂತ ಅತ್ಯದ್ಭುತವಾಗಿರುವಂಥ ಇನ್ನೊಂದು ಖರ್ಚೇ ಇಲ್ದಿರೋವಂಥದ್ದು, ಸೀದಾ ಲೈಬ್ರರಿಗೆ ಹೋಗಿ ಮೆಂಬರ್ಶಿಪ್ ತೊಗೊಳ್ಳಿ. ಒಂದು 3 ಪುಸ್ತಕ ಕೊಡ್ತಾರೆ, ತಗೊಂಬಂದು ಪುಸ್ತಕ ಓದಿ. ಒಂದು ದಿವಸ ಕೆಲಸಕ್ಕೆ ರಜಾ ಹಾಕಿದ್ರೂ ಪರವಾಗಿಲ್ಲ, ಪುಸ್ತಕ ಓದಿ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇದನ್ನು ಬೇಕಾದ್ರೆ ನೀವು ಮಾಡ್ತಾ ಹೋಗಿ, ಅದ್ಭುತವಾದ ಟ್ರಾನ್ಸ್ಫಾರ್ಮೇಷನ್ ಲೈಫ್ ಸಿಗುತ್ತೆ. ವಾರಕ್ಕೆ ಒಂದೊಂದು ಪುಸ್ತಕವನ್ನು ಮುಗಿಸೋದು ಕಲ್ತ್ಕೊಳ್ಳಿ. ವಾರಕ್ಕಾಗಲಿಲ್ಲ ಅಂದರೂ 15 ದಿವಸಕ್ಕಾದರೂ ಒಂದು ಪುಸ್ತಕ ಮುಗಿಸ್ಬೇಕು. ಯಾವಾಗ ನೀವು ಈ ರೀತಿ ಓದೋದು ಕಲ್ತ್ಕೊಳ್ತೀರಾ, ನಿಮ್ಮ ಮನ ಮಸ್ತಿಷ್ಕ ಅತ್ಯದ್ಭುತವಾಗಿ ನಿಸರ್ಗದತ್ತವಾಗಿ ಹೆಜ್ಜೆ ಹಾಕೋದಕ್ಕೆ ಶುರು ಮಾಡುತ್ತೆ. ಅನ್ಬಿಲೀವೇಬಲ್ ಟ್ರಾನ್ಸ್ಫಾರ್ಮೇಷನ್ ಲೈಫ್, ನೀವೇ ಬದಲಾಗ್ಬಿಟ್ಟಿರ್ತೀರ. ನಿಮಗೆ ಯಾವುದು ಇದು ಆಗ್ತಾ ಇಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಅದು ಎಂಥದ್ದೇ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿರಲಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ, ಮಾರ್ಗದರ್ಶನವೂ ಸಹ ಸಿಗುತ್ತೆ. ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. like ಮಾಡಿ, Comment ಮಾಡಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.